ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನನ್ನು ಒತ್ತಿ. ಈ ದಿನ ನಾವು ವಾಸವಿರುವ ಮನೆಗೆ ದೃಷ್ಟಿದೋಷ ತಗಲಿದ್ರೆ ಅಥವಾ ದೃಷ್ಟಿ ಮಾಟ ಆದರೆ ಅದನ್ನು ನಿವಾರಣೆ ಮಾಡೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮನುಷ್ಯನ ದೃಷ್ಟಿಯಿಂದ ಕಗ್ಗಲ್ಲು ಕೂಡ ಸಾವಿರ ಹೋಳಾಗುತ್ತೆ ಅನ್ನುವಂತಹ ಮಾತಿದೆ. ಮನೆಗೆ ಒಂದು ಚಿಕ್ಕ ವಸ್ತು ತಂದರೂ ಸಾಕು, ಸುತ್ತಮುತ್ತಲಿನ ಕಿಟಕಿ ಬಾಗಿಲುಗಳಿಂದ ಹತ್ತಾರು ಕಣ್ಣುಗಳು ಬಿರಿ ಬಿರಿ ಕಣ್ಬಿಟ್ಟು ನೋಡ್ತಿರ್ತವೆ. ಅತ್ಯಂತ ಕುತ್ಸಿತ ಮನಸ್ಸಿನಿಂದ, ಅಸೂಯೆಯಿಂದ ಹೊಟ್ಟೆಗಿಚ್ಚು ಪಡ್ತಾರೆ. ಒಂದು ಒಳ್ಳೆಯ ಮನೆಗೆ ದೃಷ್ಟಿದೋಷವೂ ಸಹ ಬಹಳ ಜಾಸ್ತಿಯಾಗಿ ಆಗ್ತಾ ಇರುತ್ತೆ. ಒಂದು ಮನೆಗೆ ದೃಷ್ಟಿದೋಷ ಆಗಿದೆ ಅನ್ನೋದನ್ನು ಹೇಗೆ ತಿಳ್ಕೊಳ್ಬೋದು ನಾವು? ಈ ರೀತಿಯ ದೃಷ್ಟಿದೋಷವನ್ನು ಹೋಗಲಾಡಿಸ್ಲಿಕ್ಕೆ ಮನೆ ಮುಂಭಾಗದಲ್ಲಿ, ಮೇಲ್ಭಾಗದಲ್ಲಿ ದೃಷ್ಟಿಗೊಂಬೆ, ಚಿತ್ರ, ಭೂತದ ಗೊಂಬೆ ಇವೆಲ್ಲ ಹಾಕ್ತೀವಿ, ಮುಂದ್ಗಡೆ ಹಾಕಿರ್ತೀವಿ ನಾವು. ಆದರೆ ಅದರಿಂದ ಏನೂ ಉಪಯೋಗ ಆಗದೆ ನಮಗೆ ಅನೇಕ ತೊಂದರೆಗಳನ್ನು ನಾವು ಸದಾಕಾಲ ಅನುಭವಿಸ್ತಾ ಇರ್ತೀವಿ. ಇದರ ನಿವಾರಣಾ ಉಪಾಯಗಳಾಗಬೇಕಾದ್ರೆ ನಮ್ಮ ಮನೆಗೆ ದೃಷ್ಟಿದೋಷ ಆಗಿದೆ ಅನ್ನೋದನ್ನು ತಿಳ್ಕೊಳ್ಳೋದು ಹೇಗೆ? ಈ ದೃಷ್ಟಿದೋಷ ಆಗಿರೋ ಮನೆಯ ಲಕ್ಷಣಗಳು ಹೇಗಿರ್ತವೆ, ಮನೆಯಲ್ಲಿ ಜನರು ಹೇಗಿರ್ತಾರೆ ಅನ್ನೋದನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ. ಈ ದಿನ ಮನೆಯಲ್ಲಿ ಸದಾಕಾಲ ಜಗಳ, ಅಪ್ಪ ಅಮ್ಮ ಮಕ್ಕಳು ಗಂಡ ಹೆಂಡತಿ ಎಲ್ಲರೂ ಸಹ ಸದಾಕಾಲ ಒಂದೊಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಆಡ್ತಾ ಇರ್ತಾರೆ. ಚಿಕ್ಕ ಚಿಕ್ಕ ವಿಷಯಕ್ಕೆ ಒಬ್ರನ್ನೊಬ್ರು ಸರಿಯಾಗಿ ದ್ವೇಷ ಮಾಡ್ತಾ ಇರ್ತಾರೆ. ಮನೆ ಒಳಗಡೆ ಯಾವಾಗಲೂ ಅಶಾಂತಿ ವಾತಾವರಣ ಇರುತ್ತೆ. ಯಾವಾಗಲೂ ಒಬ್ರಲ್ಲ ಒಬ್ರು ಹುಷಾರಿಲ್ಲದೆ ಇರ್ತಾರೆ. ಹಣಕಾಸಿನ ತೊಂದರೆನೂ ಇರುತ್ತೆ, ಬಂದ ಹಣನೂ ಇರೋದಿಲ್ಲ. ಯಾವುದೇ ಒಂದು ಕೆಲಸ ಮಾಡೋಕ್ಕೋದ್ರೆ, ಉದ್ಯೋಗ ಮಾಡೋಕ್ಕೋದ್ರೆ ಅದನ್ನು ನೆಮ್ಮದಿಯಿಂದ ಮಾಡೋಕ್ಕಾಗೋದಿಲ್ಲ, ಶಾಂತಿ ನೆಮ್ಮದಿ ಇರೋದಿಲ್ಲ. ಸುತ್ತಮುತ್ತಲಿನವ್ರು ಬಂದು ಸದಾ ಕಾಲ ನಮಗೆ ಜಗಳ ಮಾಡ್ತಾ ಇರ್ತಾರೆ. ಬಂಧು ಬಾಂಧವರು ಸಹ ನಮ್ಮ ಜೊತೆಗೆ ಜಗಳ ಆಡ್ತಾರೆ. ಈ ರೀತಿಯಲ್ಲಿ ಮನಸ್ಸಲ್ಲಿ ಯಾವಾಗಲೂ ಭಯ ತುಂಬಿಕೊಂಡಿರುತ್ತೆ. ಅಕ್ಕಪಕ್ಕದಲ್ಲಿ ಯಾರೋ ಸುಳಿದಾಡ್ದ ಹಾಗೆ ಆಗ್ತಾ ಇರುತ್ತೆ. ಮಕ್ಕಳು ಮತ್ತು ಹೆತ್ತವ್ರ ನಡುವೆ ಬಹಳ ದ್ವೇಷ ಇರುತ್ತೆ. ಶುಭ ಕಾರ್ಯಗಳು ಆ ಮನೇಲಿ ನಡೆಯಲ್ಲ. ಇಂತಹದ್ದೆಲ್ಲ ಹಲವಾರು ತೊಂದರೆಗಳು, ಲಕ್ಷಣಗಳು ಸದಾ ಕಾಲ ದೃಷ್ಟಿದೋಷ ಹೊಂದಿರತಕ್ಕಂತಹ ಮನೆಯಲ್ಲಿ ಇರ್ತವೆ. ಒಂದು ಸಾಧಾರಣ ಗಾತ್ರದ ಬೂದು ಗುಂಬಳಕಾಯಿಯನ್ನು ತಗೊಂಡು ಬಂದು ಅದನ್ನು ಮನೆಗೆ 3 ಸುತ್ತು ಬರ್ಸ್ಕೊಂಡ್ಬಿಟ್ಟು ಮನೆಯ ಮುಂಭಾಗದಲ್ಲಿ, ಅಂದರೆ ಮೆಟ್ಟಲಿನಿಂದ ಮುಂಭಾಗದಲ್ಲಿ ರಸ್ತೆಯಲ್ಲಿ ಅದನ್ನು ನೆಲಕ್ಕೆ ಬಡಿದು ಒಡೆದು ಪುಡಿ ಪುಡಿ ಆಗುವ ಹಾಗೆ ಮಾಡಬೇಕು. ಆಗ ಇದು ಮನೆಗೆ ತಗುಲಿರೋ ದೃಷ್ಟಿಯೆಲ್ಲ ಛಿದ್ರವಾಗಿ ಹೋಗ್ಬಿಟ್ಟು ಮನೆಯು ಆತ್ಮಕ ಶಕ್ತಿಯಿಂದ ವಿಮುಕ್ತಿಯನ್ನು ಹೊಂದುತ್ತೆ. ಇದನ್ನು 3 ಅಮಾವಾಸ್ಯೆಗಳು ಕಂಟಿನ್ಯೂ ಆಗಿ ಮಾಡಬೇಕು. 3 ಅಮಾವಾಸ್ಯೆಯಲ್ಲಿ ಈ ರೀತಿಯಾಗಿ ಮಾಡಿದರೆ ಋಣಾತ್ಮಕ ಶಕ್ತಿಗಳೆಲ್ಲ ಹೋಗಿ ನಿಮಗೆ ಸಂಚಲನ ಗೊತ್ತಾಗುತ್ತೆ, ಸಕಾರಾತ್ಮಕವಾಗಿರ್ತಕ್ಕಂಥದ್ದು. ಒಂದು ವೇಳೆ ನಕಾರಾತ್ಮಕತೆಯೇ ಮುಂದುವರಿತು ಅಂತಾದರೆ ಮತ್ತೆ 3 ತಿಂಗಳುಗಳ ಕಾಲ, ಅಂದರೆ 3 ಅಮಾವಾಸ್ಯೆಗಳಲ್ಲಿ ಇದನ್ನು ಒಡೆದ್ರೆ ಸಂಪೂರ್ಣವಾಗಿ ದೃಷ್ಟಿ ದೋಷ ಇದ್ದರೆ ಮನೆಗೆ ಹೋಗುತ್ತೆ, ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತೆ. ಎರಡನೆಯ ಪರಿಹಾರ ಅಂತ ಹೇಳಿದರೆ, ಪ್ಲಾಸ್ಟಿಕ್ ಕಪ್ಗಳಿರ್ತಾವಲ್ಲ, ಟೀ ಕುಡಿಯುವಂಥ ಕಪ್ಗಳು, ಆ ಕಪ್ಗಳನ್ನು ತೊಗೊಂಡು ಬರಬೇಕು. ತೊಗೊಂಡು ಬಂದು ಅದಕ್ಕೆ ಮುಕ್ಕಾಲು ಭಾಗದಷ್ಟು ಹರಳುಪ್ಪನ್ನು ತುಂಬಿಸ್ಬೇಕು. ಹಾಗೆಯೇ ಅದರ ಮೇಲೆ ಒಂದೊಂದು ಚಿಟಿಕೆ ಅರಿಶಿನ ಪುಡಿಯನ್ನು ಇಡಬೇಕು. ಕಾಗದದ ಕಪ್ಗಳಲ್ಲಿ ಹಾಕಬಾರ್ದು, ಯಾಕಂದರೆ ಉಪ್ಪು ಸುಮಾರು ದಿವಸ ಇಟ್ಟಾಗ ನೀರಾಗಿ ಕಾಗದದ ಕಪ್ಪು ಮೆತ್ತಗಾಗುತ್ತೆ. ಆದ್ದರಿಂದ ಪ್ಲಾಸ್ಟಿಕ್ ಇದರಲ್ಲೇ ಇಡಬೇಕು. ಈ ರೀತಿಯಲ್ಲಿ ರೆಡಿ ಮಾಡಿದಂಥ ಉಪ್ಪಿನ ಬಟ್ಟಲುಗಳನ್ನು ಒಂದು ಮನೆಯಲ್ಲಿ ಇರುವ ಎಲ್ಲ ಮೂಲೆಗಳಲ್ಲಿ ನೆಲದ ಮೇಲೆ ಇಡಬೇಕು. ಉದಾಹರಣೆಗೆ ಒಂದು ಕೊಠಡಿಯ 4 ಮೂಲೆಗಳಲ್ಲೂ ಒಂದೊಂದು ಉಪ್ಪಿನ ಬಟ್ಟಲನ್ನೇ ಇಡಬೇಕು. ಹಾಗೆ ಮನೆಯಲ್ಲಿರೋ ಪ್ರತಿ ಮೂಲೆಗೂ, ಪ್ರತಿ ಕೊಠಡಿಯ ಪ್ರತಿ ಮೂಲೆಗೂ ಸಹ ಒಂದೊಂದು ಬಟ್ಟಲನ್ನೇ ಇಡಬೇಕು. ಬಚ್ಚಲು ಮನೆ, ಕಕ್ಕಸು ಹಾಗೂ ದೇವರ ಮನೆಯನ್ನು ಹೊರತುಪಡಿಸಿ ಮನೆಯಲ್ಲಿರುವ ಎಲ್ಲ ಕೊಠಡಿಯ ಎಲ್ಲ ಮೂಲೆಗಳಲ್ಲೂ ಇದನ್ನು ಇಡಬೇಕು. ಇದನ್ನು ಒಂದು ವಾರ ಕಾಲ ಹಾಗೆ ಬಿಡಬೇಕು. ಸೋಮವಾರ ಇಟ್ಟರೆ ಮತ್ತೆ ಮುಂದಿನ ಸೋಮವಾರದ ದಿನ ಈ ಉಪ್ಪುಗಳನ್ನೆಲ್ಲ ಸಂಗ್ರಹ ಮಾಡಿಕೊಂಡು ಒಂದು ಬಕೆಟನಲ್ಲಿ ಶೇಖರಿಸಿಟ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಉಪ್ಪನ್ನು ಕರಗಿಸ್ಬೇಕು. ಹಳೆ ಉಪ್ಪನ್ನು ಕರಗಿಸ್ಬಿಟ್ಟು ಅದನ್ನು ನೀರು ಹರಿತಕ್ಕಂಥ ಚರಂಡಿಯಲ್ಲಿ ಹಾಕ್ಬಿಡ್ಬೇಕು, ಯಾರೂ ತುಳಿಬಾರ್ದು ಅದನ್ನು. ನಂತರದಲ್ಲಿ ಖಾಲಿ ಮಾಡಿದ ಬಟ್ಲಿಗೇನೆ ಪುನಃ ಹರಳುಪ್ಪನ್ನು ತುಂಬಿಸಿಟ್ಟು ಒಂದು ಚಿಟಿಕೆ ಅರಿಶಿನವನ್ನಿಟ್ಟು ಮೊದಲು ಇಟ್ಟ ಹಾಗೇನೆ 4 ಮೂಲೆಗಳಲ್ಲಿಯೂ ಸಹ ಇಡ್ತಾ ಬರಬೇಕು. ಈ ರೀತಿಯಲ್ಲಿ 3 ತಿಂಗಳವರೆಗೆ ಮಾಡಿದ್ದೇ ಹೌದಾದರೆ ಮನೆಯಲ್ಲಿರತಕ್ಕಂತಹ ಋಣಾತ್ಮಕ ಶಕ್ತಿ ಎಲ್ಲವೂ ಹೋಗುತ್ತೆ. ಸಕಾರಾತ್ಮಕವಾದ ಭಾವನೆಗಳು, ಮನಸ್ಥಿತಿ ಮತ್ತು ಹಣಕಾಸಿನ ಎಲ್ಲ ಮುಗ್ಗಟ್ಟು ಎಲ್ಲ ಹೋಗಿ ಅನುಕೂಲ ಆಗುತ್ತೆ. ಸ್ನೇಹಿತರೆ, ಈ ಪರಿಹಾರ ಉಪಾಯವನ್ನು ಎಲ್ಲರೂ ಮಾಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕಾನನ್ನು ಒತ್ತಿ. ಎಲ್ಲರೂ ಸುಖ ಸಂತೋಷ ನೆಮ್ಮದಿಯಿಂದ ಇರಿ ಅಂತ ಹಾರೈಸ್ತಾ ನಮಸ್ಕಾರ.